ಹೊನ್ನೂರಪ್ಪ ಅಣ್ಣ ಅವ್ರ ಜೊತೆ ಕೂಡ ಅವ್ರ ಮಕ್ಕಳು ಎಲ್ಲರೂ, ನಾವು ಹೊನ್ನೂರಪ್ಪ ಅಣ್ಣನ ಬಗ್ಗೆ ನಮ್ಮ ಪ್ರಶಾಂತ್ ಅಣ್ಣವ್ರು ಹೇಳ್ತಿದ್ದ, ಎಲ್ಲ ಮೂವರು ಮಕ್ಕಳನ್ನ ಸಿವಿಲ್ ಇಂಜಿನಿಯರ್ಗಳು ಮಾಡಿ ಮಗಳಿಗೆ ಯಾವ್ದಾದ್ರು ದಲಿತರಾಗಿ ಒಂದು ಬಡ ಕುಟುಂಬದಿಂದ ಬಂದು ಇಷ್ಟು ಕಷ್ಟ ಅವ್ರು ಒಬ್ಬೊಬ್ಬರನ್ನ ಸಿವಿಲ್ ಇಂಜಿನಿಯರ್ ಮಾಡಿ ದೇಶಕ್ಕೆ ಉಪಯೋಗ ಆಗಂಗೆ ಅವ್ರನ್ನ ರೂಪಿಸಿದಾರೆ ಅಂತಂದ್ರೆ ದೊಡ್ಡ ಸಾಧನೆ ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ತೊಂದು ಸಂಸಾರ ನಡೆಸೋದು, ಮನೆ ನಡೆಸೋದು, ಮಕ್ಕಳು ಓದ್ಸೋದಂದ್ರೆ ಅಷ್ಟು ಈಸಿಯಾದ ಕೆಲಸ ಅಲ್ಲ. ಆದ್ರೆ ಬಡ ಕುಟುಂಬದಿಂದ ಬಂದು ಕೂಲಿ ಕೆಲಸದಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಹೊನ್ನೂರಪ್ಪ ಅವರು ಅಣ್ಣವರು ಬೆಳೆದು ನಿಂತಿದ್ದಾರೆ ಅಂತಂದ್ರೆ ಅದೆಂದ್ರೆ ಶ್ರಮ ಎಷ್ಟಿರುತ್ತೆ ಅಂತೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಇವತ್ತು ನಮ್ಮ ತಮ್ಮವರಾದಂತ ಸತೀಶ್ ಅವರು, ಸೋಮಶೇಖರ್ ಅವರು ಬಹಳಷ್ಟು ಸರ್ ನನ್ನ ಕೂಡಿಸ್ಕೊಂಡು ನಿನ್ನ ಶತ್ರು ಇದ್ರು ಪಾರ್ಟಿಗೆ ಸೇರ್ತಾನಂದ್ರೆ ಸೇರ್ಕೊಂಡು ಅವ್ರಿಗೆ ಸ್ಥಾನಮಾನ ಕೊಟ್ಟು ಪಕ್ಷನ ಕಟ್ಟಬೇಕಂತೇಳಿ ನಮ್ಮ DK Shivakumar ಸಾಹೇಬರು ನಮ್ಗೆಲ್ಲ ದಾರಿದೀಪ ಆದಂತ DK Shivakumar ಸಾಹೇಬ್ರ ಈ ಮಾತನ್ನು ಪ್ರತಿಯೊಂದು ದಿವಸ ಹೇಳ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಯಾರೇ ನಮ್ಮ ಪಕ್ಷದ ಸಿದ್ಧಾಂತಗಳು ನಂಬಿ ಇವತ್ತು ಬರ್ತಾರೆ ಅವ್ರಿಗೆಲ್ಲರಿಗೂ ಒಂದು ಸ್ಥಾನಮಾನಗಳು ಕೂಡ ಜವಾಬ್ದಾರಿ ನಮ್ದು, ನಮ್ಮ ಅಧ್ಯಕ್ಷ ಪ್ರಶಾಂತ್ ಅಣ್ಣವ್ರದ್ದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಇವತ್ತು ನಿಮ್ಮ ಕುಟುಂಬ ನಿಮಗ್ ಸೇರಿ ನೀವೆಲ್ಲ ಫಸ್ಟ್ ಕಾಂಗ್ರೆಸ್ ಇರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಟ್ಟಿಗೆ ಇವತ್ತು ಬಳ್ಳಾರಿಯಲ್ಲಿ ಹಣ ತಂದು ನಾವೆಲ್ಲ ಅಭಿವೃದ್ಧಿಯನ್ನು ಮಾಡಿ ಹೊಸದಾಗಿ ಸರ್ಕಲ್ ಮಾಡ್ತಿದೀವಿ, ಹೊಸದಾಗಿ ರೋಡ್ಗಳು ಮಾಡ್ತಿದೀವಿ, ಹೊಸದಾಗಿ ಚರಂಡಿಗಳು ಮಾಡ್ತಿದೀವಿ. ಯಾಕಂದ್ರೆ ನಾಳೆ ಬೆಳಿಗ್ಗೆ ನಮ್ಮ ಮಕ್ಕಳು ಕೂಡ ಬೆಳೆದು ನಿಂತಾಗ ನಮ್ಮ ಊರು ಕೂಡ ಸುಂದರವಾಗಿದೆ ಅಂತೇಳಿ ಹೆಮ್ಮೆಯಿಂದ ಮಾಡ್ಬೇಕಂತೇಳಿ ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತಿರೋದು. ಅದ್ರ ಜೊತೆಗೆ ಏನು ಬಳ್ಳಾರಿಯ ಕನಸು ತುಂಗಭದ್ರದಿಂದ ನೀರ್ ಬರ್ಬೇಕು ಬಳ್ಳಾರಿಗೆ ಅನ್ನೋದಿತ್ತು. ನಾವೆಲ್ಲ ಹೋರಾಟ ಮಾಡಿ ನಾವು ನಮ್ಮ ಪ್ರಶಾಂತ್ ಅಣ್ಣವರು, ನಾಸಿರ್ ಅಣ್ಣವರು, ನಾಗೇಂದ್ರ ಅಣ್ಣವರು ಎಲ್ಲರೂ ಒಂದು ಹೋರಾಟವನ್ನು ಮಾಡಿ ಇವತ್ತು ತುಂಗಭದ್ರಾ ನದಿಯಿಂದ, ಈ ಡ್ಯಾಮಿಂದ ಬಳ್ಳಾರಿಗೆ 1200 ಕೋಟಿ ರೂಪಾಯಿಯಲ್ಲಿ ನೀರು ಪ್ರಾಜೆಕ್ಟ್ ಅನ್ನ ಮಾಡ್ಕೊಂತಿದ್ವಿ. ಅಂದ್ರೆ ನಮ್ಮ ತುಂಗಭದ್ರಾ ಏನು ಹೊಸಪೇಟೆಯಲ್ಲಿ ಡ್ಯಾಮ್ ಇದೆನೋ ಅಲ್ಲಿಂದ ಸೀದಾ ಬಳ್ಳಾರಿಗೆ ಪೈಪ್ ಲೈನ್ 1200 ಕೋಟಿಯಲ್ಲಿ ನಾವು ಮಾಡ್ಕೊಂತಿದ್ವಿ. ಅದಕ್ಕೆ ಮೊದಲನೇ ಹಂತದಲ್ಲಿ 270 ಕೋಟಿ ರೂಪಾಯಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಟ್ಯಾಂಕ್ಗಳು ಕಟ್ಟಕ್ಕೆ, ಪೈಪ್ ಲೈನ್ಗಳು ಹಾಕಕ್ಕೆ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದೆ. ಇವನ್ನೆಲ್ಲ ತಾವೆಲ್ಲ ಖುಷಿಯಿಂದ ಹೇಳ್ಕೋಬೇಕು. ನಮ್ಮ ಬಳ್ಳಾರಿಯಲ್ಲೂ ಕೂಡ ಪ್ರತಿನಿತ್ಯ ಕುಡಿಯ ನೀರಿನ ವ್ಯವಸ್ಥೆ ನಮ್ಮ ತಮ್ಮ ಯಾರು ನಾವು ನಂಬಿ ಭರತ್ ರೆಡ್ಡಿನ ಗೆಲ್ಸ್ಕೊಂಡಿದೀವೋ ನಮ್ಮ ತಮ್ಮ ನಮ್ಮ ಬಳ್ಳಾರಿಗೆ ನೀರು ತರ್ತಿದ್ದಾನೆ ಅಂತೇಳಿ ನೀವು ಹೆಮ್ಮೆಯಿಂದ ಹೇಳ್ಕೋಬೇಕಂತಾನೆ ನಾನು ಈ ಕೆಲಸಗಳು ಮಾಡ್ತಿರೋದು. ಮತ್ತೆ ಈಗ ಪ್ರತಿಯೊಂದು ವಾರ್ಡ್ಗೆ ಇವಾಗ ಮೇನ್ ಮೇನ್ ಸರ್ಕಲ್ಗಳೆಲ್ಲ ಸುಂದರೀಕರಣ ಮಾಡ್ಕೊಂಡು ಅದ್ರ ಜೊತೆಗೆ ಅಭಿವೃದ್ಧಿ ಮಾಡ್ತಿದ್ವಿ. ಮೊನ್ನೆ ರಾಮಾಂಜಿ ಅಣ್ಣವ್ರಿಗೆ ಕೂಡ ಒಂದು 3 ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ, ಮತ್ತೆ ಇಷ್ಟಕ್ಕೆ ಮುಂಚೆ ಕೂಡ ಅಲ್ಲೊಂದು 3 ಕೋಟಿ ರೂಪಾಯಿ ಕೆಲಸಗಳನ್ನು ಮಾಡಿದ್ವಿ. ಶಿವರಾಜ್ ಅಣ್ಣವರು ವಾರ್ಡಲ್ಲಿ ಮಾಡಿದ್ವಿ, ಜಬ್ಬರ್ ಅಣ್ಣವರು ವಾರ್ಡಲ್ಲೂ ಮಾಡ್ತಿದ್ವಿ. ಇನ್ನಷ್ಟು ಕೆಲಸಗಳು ಮಾಡ್ಬೇಕು. ಯಾಕಂದ್ರೆ ಪ್ರತಿ ಅವರೆಲ್ಲ ನಮ್ಮ ಎಲೆಕ್ಷನ್ ಅಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತಂದ್ರೆ ಸ್ವಂತ ತಮ್ಮನೇ ನಿಂತಿದ್ದಾನೇನೋ ಅಂತೇಳಿ ಇವರೆಲ್ಲ ನಮ್ಮ ಕಾರ್ಪೊರೇಟರ್ಗಳಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಲೀಡರ್ಗಳಾಗಿರ್ಬೋದು, ನನ್ನ ಕಷ್ಟ ಬಿದ್ದು ನೀರು ಕಾಣ್ತಿದೆ. ಇನ್ನ ಇಟ್ಕೋಬೇಕು. ಮತ್ತೆ.
ರೀತಿ ಬಳ್ಳಾರಿ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ
ಬಾಲರಾಜ್.
ನಮ್ಮ ಪಕ್ಷದಲ್ಲಿ ನಮ್ಮ ಬಳ್ಳಾರಿ ಜನಪ್ರಿಯ ಶಾಸಕರು ನಾರಾಭರತ್ ಅವರು ಮಾಡಿರುವ ಅಭಿವೃದ್ಧಿ ಎಲ್ಲದೂ ನೋಡಿ ಇವತ್ತಿನ ದಿನ ನಮ್ಮ ಪಕ್ಷದಲ್ಲಿ ಸೇರಿದ ಗಟ್ಟಿ ಚಪ್ಪಾಳೆಯಿಂದ ಅವರನ್ನ ನಮ್ಮ ಪಾರ್ಟಿಗೆ ಸೇರ್ಪಡೆ ಮಾಡಿಸ್ಕೋಬೇಕು. ಗಟ್ಟಿ ಚಪ್ಪಾಳೆ. ಅದೇ ರೀತಿ ಸತೀಶ್ ಅವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅಧ್ಯಕ್ಷರು ಹಾಗೂ ನಮ್ಮ ಜನಪ್ರಿಯ ಶಾಸಕರು ಅವರನ್ನ ಪಾರ್ಟಿಯಲ್ಲಿ ಸೇರಿಸ್ಕೊಂತ ಗಟ್ಟಿ ಚಪ್ಪಾಳೆಯಿಂದ ಅವರನ್ನ ಅಭಿನಂದಿಸಬೇಕು. ಅದೇ ರೀತಿ ಸಚಿನ್ ಅವರು, ಅದೇ ರೀತಿ ಸೋಮಶೇಖರ್ ಅಭಿನಂದಿಸಬೇಕು. ನಂತರ ರತ್ನಮ್ಮ, ರಿಟೈರ್ಡ್ ತಹಸೀಲ್ದಾರ್ ಶ್ರೀಮತಿ ರತ್ನಮ್ಮ ಅವರು, ರಿಟೈರ್ಡ್ ತಹಸೀಲ್ದಾರ್ ಅವರು ಕೂಡ ನಮ್ಮ ಜನಪ್ರಿಯ ಶಾಸಕರು ನಾರಾ.